ಈ ಊರಿನಲ್ಲಿ ಬೆಳೆಯುವಂತಹ ಗುಳ್ಳ ಇದೆಯಲ್ಲ, ಅದು ತುಂಬಾ ಫೇಮಸ್. ಇನ್ಫ್ಯಾಕ್ಟ್ ಅದು ವರ್ಲ್ಡ್ ಫೇಮಸ್.
ಈ ಒಂದು ಮಟ್ಟು ಭಾಗದಲ್ಲಿ ಮಾತ್ರ ಈ ಬೆಳೀತದೆ. ನಮ್ಮ ಪಕ್ಕದ ಊರಲ್ಲಿ ಈ ಮಟ್ಟುಗುಳ್ಳವು ಬೆಳೆಯುವುದಿಲ್ಲ.
ಹ್ಮ್
ನಾವು Udupi, ಮಂಗಳೂರು, ಬ್ಯಾಂಗ್ಳೂರು ಮತ್ತೆ ಬೊಂಬಾಯಿ ಎಲ್ಲ ಮಾರುಕಟ್ಟೆ ಮಾಡ್ತೇವೆ.
ಹ್ಮ್ ಹ್ಮ್.
ಈ ಒಂದು ಮಾರುಕಟ್ಟೆ ಇವಾಗ ನಮ್ಮ ದುಬೈ ಮಾರುಕಟ್ಟೆ ಕೂಡ ಹೋಗ್ತದೆ.
ಓ.
ಅಲ್ಲದೆ ಕುವೈಟ್ ಮಾರುಕಟ್ಟೆ ಕೂಡ ನಾವು ಬೇಡಿಕೆ ಬಂದಾಗ ಕಳಿಸುವ ವ್ಯವಸ್ಥೆ ಮಾಡ್ತೇವೆ.
ಹ್ಮ್ ಹ್ಮ್.
ಕೂಡ ಇದರಲ್ಲಿ ತುಂಬಾ ಬಗೆಯ ಖಾದ್ಯವನ್ನು ಮಾಡ್ತಾರೆ.
ಹೌದಾ?
ಅದರಲ್ಲೂ ಕೂಡ ಈ GSB ಸಮುದಾಯದವರು ಇದರ ಹಲವು ಬಗೆಯ ಖಾದ್ಯವನ್ನು ಮಾಡ್ತಾರೆ.
ಹಾ ಹಾ ಹಾ.
ಹೆಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಸೊ Udupi ಜಿಲ್ಲೆಯಲ್ಲಿ ಕಟ್ಪಾಡಿ ಅಂತ ಒಂದು ಊರಿದೆ. ಅಲ್ಲಿಂದ ಇನ್ನೊಂದೆರಡು ಕಿಲೋಮೀಟರ್ ಸ್ವಲ್ಪ ಆಚೆ ಹೋದ್ರೆ ಮಟ್ಟು ಅಂತ ಮತ್ತೊಂದು ಸಣ್ಣ ಊರಿದೆ. ಈ ಊರಿನ ವಿಶೇಷತೆ ಏನ್ ಗೊತ್ತಾ? ಇಲ್ಲಿ ಕೃಷಿಕರು, ರೈತರು ಬೇರೆ ಬೇರೆ ತರಕಾರಿಗಳನ್ನ ಬೆಳೆದ್ರು ಕೂಡ ಈ ಊರಿನಲ್ಲಿ ಬೆಳೆಯುವಂತಹ ಗುಳ್ಳ ಇದೆಯಲ್ಲ, ಅದು ತುಂಬಾ ಫೇಮಸ್. ಇನ್ಫ್ಯಾಕ್ಟ್ ಅದು ವರ್ಲ್ಡ್ ಫೇಮಸ್. ಯಾಕೆ ಅಂತಂದ್ರೆ ಈ ಊರಿನಲ್ಲಿ ಬೆಳೆಯುವಂತಹ ಗುಳ್ಳದ ಕಲರ್ ಮತ್ತು ರುಚಿ ಬೇರೆ ಎಲ್ಲೂ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ಆ ಕಾರಣಕ್ಕಾಗಿಯೇ ಇಲ್ಲಿನ ಗುಳ್ಳಕ್ಕೆ, ಅಂದ್ರೆ ಇಲ್ಲಿ ಬೆಳೆಯುವಂಥ ಗುಳ್ಳ ಬರೀ ಗುಳ್ಳಾಗಿ ಉಳ್ಕೊಂಡಿಲ್ಲ, ಅದು ಮಟ್ಟು ಗುಳ್ಳಾಗಿ ಫೇಮಸ್ ಆಗಿದೆ. ಆ ಮಟ್ಟು ಗುಳ್ಳಕ್ಕೆ GI ಅಂತಂದ್ರೆ ಜಾಗ್ರಫಿಕಲ್ ಇಂಡಿಕೇಶನ್ ಕೂಡ ಸಿಕ್ಕಿದೆ. ಅಬ್ಬಾ, ಈ ಗುಳ್ಳಕ್ಕೆ ವಿಶ್ವದಾದ್ಯಂತ ಮಾನ್ಯತೆ, ಬಹಳ ದೊಡ್ಡ ಮಾರುಕಟ್ಟೆ, ಬೇಡಿಕೆ ಎಲ್ಲನೂ ಇದೆ. ಅಂಥದ್ದೇನಿದೆಯಪ್ಪ ಈ ಗುಳ್ಳದಲ್ಲಿ ಅಂತ ನೀವು ನೋಡಬೇಕು ಈ ಸ್ಪೆಷಲ್ ಸ್ಟೋರಿನಲ್ಲಿ.
ಈ GI ಮಾನ್ಯತೆ ಹೇಗೆ ಬಂತ ಹೇಳಿದ್ರೆ, ಇದಕ್ಕೆ ಒಂದು ಬೇರೆ ಬದನೆಗೂ ಈ ಬದನೆಗೂ Mattu gulla, ಇದನ್ನು ಮಟ್ಟುವನ್ನು ಗುಳ್ಳ ಅಂತ ಹೇಳ್ತಾರೆ, ಬೇರೆಯನ್ನು ಬದನೆ ಅಂತ ಹೇಳ್ತಾರೆ. ಇದರಲ್ಲಿ ರುಚಿ ಮತ್ತು ಅದರ ಬಣ್ಣ, ಇದು ಎರಡು ಕೂಡ ಈ ಎರಡು ಬದನೆ ಇದರಲ್ಲಿ ವ್ಯತ್ಯಾಸ ಬರ್ತದೆ. ಅಂದರೆ ಮಟ್ಟುಗುಳ್ಳದಲ್ಲಿ ಒಂದು ಶ್ರೀಕೃಷ್ಣನ ವರಪ್ರಸಾದ, ವಾದ್ಯಜಿ ಕೊಟ್ಟ ಒಂದು ಬೀಜದ ವರಪ್ರಸಾದ ಅಂತೇಳಿ ಒಂದು ಇತಿಹಾಸ ಉಂಟು. ಆ ಪ್ರಕಾರ ಇದರಲ್ಲಿ ಒಂದು ನಂಜು ನಿವಾರಕ ಗುಣ ಉಂಟು ಈ ಮಟ್ಟುಗುಳ್ಳದಲ್ಲಿ. ಅದನ್ನು ಈ ಕೃಷಿ ವಿಜ್ಞಾನ ಕೇಂದ್ರ ಅಲ್ಲದೆ ಬೇರೆ ಬೇರೆ ಪ್ರಯೋಗಾಲಯದಲ್ಲಿ ನಡೆಸಿದಾಗ ಇದು ಕಂಡು ಬಂದಿದೆ. ಆದ್ದರಿಂದಾಗಲೇ ಇದಕ್ಕೆ ಒಂದು GI ಮಾನ್ಯತೆಯನ್ನು ಪಡ್ಕೊಂಡಿದೆ. ಈ ಮಟ್ಟುಗುಳ್ಳವು ಸಾಧಾರಣ ಒಂದು 200-250 ಎಕರೆಯಲ್ಲಿ ಈ ಮಟ್ಟು ಪ್ರದೇಶದಲ್ಲಿ ಮಟ್ಟುಗುಳ್ಳವನ್ನು ಬೆಳೆಸ್ತಾರೆ. ಇದು ಈ ಒಂದು ಮಟ್ಟು ಭಾಗದಲ್ಲಿ ಮಾತ್ರ ಈ ಬೆಳೀತದೆ. ನಮ್ಮ ಪಕ್ಕದ ಊರಲ್ಲಿ ಈ ಮಟ್ಟುಗುಳ್ಳವು ಬೆಳೆಯುವುದಿಲ್ಲ. ನಮ್ಮ ಒಂದು ಕರ್ನಾಟಕದಲ್ಲಿ ಒಂದು 40-42 GI ಮಾನ್ಯತೆ ಪಡೆದ ಒಂದು ವಸ್ತು ಇತ್ತೆ. ಅದರಲ್ಲಿ ಕೂಡ ನಮ್ಮ ಈ ಮಟ್ಟುಗುಳ್ಳ ಒಂದು. ಅದರಲ್ಲಿ ಕೂಡ Udupi ಯಲ್ಲಿ Udupi ಮಲ್ಲಿಗೆ ಮತ್ತು ಮಟ್ಟುಗುಳ್ಳ ಇದೊಂದು ಪ್ರಸಿದ್ಧಿ ಪಡೆದಿದೆ. ಈ ಮಟ್ಟುಗುಳ್ಳವು ಸಾಧಾರಣ 10-11 ಇಸ್ವಿಯಲ್ಲಿ ಈ ಮಟ್ಟುಗುಳ್ಳ ಬೆಳೆಗಾರರ ಸಂಘ ಸ್ಥಾಪನೆ ಆಯಿತು. ಆ ಮುಖಾಂತರ ಈ ರೈತರು ಕೂಡ ಆ ಮಟ್ಟುಗುಳ್ಳ ಬೆಳೆಗಾರ ಸಂಘದ ಮುಖಾಂತರ ವ್ಯವಹಾರ ಮಾಡ್ತಾರೆ, ಬೇರೆ ಹೊರಗಡೆ ಕೊಡುವುದಿಲ್ಲ. ಈ ಮಟ್ಟುಗುಳ್ಳ ಬೆಳೆಗಾರ ಸಂಘದಲ್ಲಿ ಈ ಎಲ್ಲ ವ್ಯವಹಾರವನ್ನು ನೋಡ್ಕೊಳ್ತಾರೆ. ಇಲ್ಲಿ ಗ್ರೇಡಿಂಗ್ ಆಗ್ತದೆ, ಮತ್ತು ಅದಕ್ಕೆ ಸ್ಟಿಕ್ಕರನ್ನು ಅಳವಡಿಸಿ ಮಾರುಕಟ್ಟೆ ಮಾಡ್ತಾರೆ.
ಒಳ್ಳೆ ಇನ್ಕಮ್ ಆಗುತ್ತೆ ಸರ್?
ಈ ಮಟ್ಟುಗುಳ್ಳದಲ್ಲಿ ರೈತರಿಗೆ ಇವಾಗ ದರ ರೈತರಿಗೆ 80 ರೂಪಾಯಿ ಸಿಗ್ತದೆ.
ಓಕೆ.
ಹೌದು, ಮಾರುಕಟ್ಟೆಯಲ್ಲಿ 100-150 ರೂಪಾಯಿವರೆಗೆ ಮಾರುಕಟ್ಟೆ ದರ ಇರ್ತದೆ. ಅದು ರೈತರಿಗೂ ಕೂಡ 80 ದರ, ಇದು ದೊಡ್ಡ ದರವೇ. ಆದ್ದರಿಂದಾಗಿ ರೈತರು ಇವಾಗ ಮಟ್ಟುಗುಳ್ಳ ಅಧಿಕ ಅಧಿಕವಾಗಿ ಬೆಳೆಸ್ತಾರೆ. ಆದರೆ ಈ ವರ್ಷ ಸಾಧಾರಣ ಹವಾಮಾನ ವೈಪರೀತ್ಯದಿಂದಾಗಿ ಸ್ವಲ್ಪ ಬೆಲೆ ಏರಿಳಿತ ಆಗ್ತಾ ಇರ್ತದೆ. ಅದರ ಪ್ರಕಾರ ಬೆಲೆಯಲ್ಲಿ ಕೂಡ ಏರಿಳಿತ ಆಗ್ತಾ ಇರ್ತದೆ. ಈ ಮಟ್ಟು ಅಂತೇಳಿದರೆ ಈ ಮಠದ ಒಂದು ಜಾಗವೇ ಇಲ್ಲಿ ಜಾಸ್ತಿ ಇತ್ತು. ಅದರಿಂದಾಗಿ ಇದನ್ನು ಮಟ್ಟು ಅಂತೇಳಿ ಒಂದು ಊರಿನ ಹೆಸರು ಬಂದಿದೆ.
ಓಕೆ.
ಅಲ್ಲದೆ ಈ ಮಟ್ಟು ಪ್ರದೇಶವು ಸಮುದ್ರ ಬದಿಯಲ್ಲಿದೆ, ಬೀಚ್ ಹೊಂದಿಕೊಂಡುಂಟು.
ಹಾ.
ಈ ಮುಂಚಿನ ಕಾಲದಲ್ಲಿ ಯಾವುದೇ ಒಂದು ಸಂಪರ್ಕ ಇಲ್ಲದ, ರಸ್ತೆ ಸಂಪರ್ಕ ಇಲ್ಲದ ಕಾಲದಲ್ಲಿ ಈ ನಮ್ಮ ಸಮುದ್ರ ಬದಿಯಲ್ಲಿ ಬಂದ ಮೀನನ್ನೆಲ್ಲ ಗೊಬ್ಬರವಾಗಿ ಪರಿವರ್ತಿಸಿ ಮಣ್ಣಕ್ಕೆ ಸೇರ್ಪಡೆ ಮಾಡಿ ಮಟ್ಟುಗುಳ್ಳನ್ನು ಬೆಳೆಸ್ತಿದ್ರು ಸಾವಯವವಾಗಿ.
ಓಕೆ.
ಆದ್ದರಿಂದಾಗಿ ಈ ಒಂದು ಪ್ರದೇಶದಲ್ಲಿ ಮಟ್ಟುಗುಳ್ಳಕ್ಕೆ ಒಂದು ವಿಶೇಷ ಒಂದು ರುಚಿ ಬಂದಿದೆ.
ಓ.
ಇದು ಒಂದು ಸಾವಯವ ಒಂದು ಮಣ್ಣಿನಲ್ಲೇ ಒಂದು ಹೊಯ್ಗೆ ಮಿಶ್ರಿತವಾಗಿ ಮತ್ತು ಗೊಬ್ಬರದಿಂದಾಗಿ ಈ ಒಂದು ಮಟ್ಟುಗುಳ್ಳಕ್ಕೆ ಒಂದು ವಿಶೇಷವಾದ ರುಚಿ ಮತ್ತು ಅದರಲ್ಲಿ ಕೂಡ ಒಂದು ಗಾತ್ರದಲ್ಲಿ ಒಳ್ಳೆ ಬಂದಿದೆ ಇದು ಕೂಡ. ಇದು ಇವಾಗ ನಮಗೆ ಸಾಧಾರಣ ಮಟ್ಟುಗುಳ್ಳವನ್ನು ನಾವು ಸೆಪ್ಟೆಂಬರಲ್ಲಿ ನಾಟಿ ಮಾಡ್ತೇವೆ. ಈ ಒಂದು ಸೆಪ್ಟೆಂಬರ್ ನಾಟಿ ಮಾಡಿದ ಒಂದು ಎರಡು ಹಂತದಲ್ಲಿ ನಾವು ಈ ನಾಟಿಯನ್ನು ಮಾಡ್ತೇವೆ. ಇದು ಈ ಪ್ರದೇಶದಲ್ಲಿ ಇವಾಗ ಸೆಪ್ಟೆಂಬರಲ್ಲಿ ನಾಟಿ ಮಾಡಿದ ಗಿಡವು ಸಾಧಾರಣ ಇವಾಗ ಪ್ರಾಯ ಆಗ್ತಾ ಬಂತು. ನಂತರ ಈ ಒಂದು ನೆಕ್ಸ್ಟ್ ಒಂದು ಇಳುವರಿಯನ್ನು ನಾವು ಡಿಸೆಂಬರಲ್ಲಿ ನಾಟಿ ಮಾಡ್ತೇವೆ. ಈ ಡಿಸೆಂಬರಲ್ಲಿ ನಾಟಿ ಮಾಡಿದ್ದು ಕೊಯ್ಲು ಇವಾಗ ಬರ್ತಾ ಉಂಟು. ಆದ್ದರಿಂದಾಗಿ ಸೆಪ್ಟೆಂಬರ್ ಪ್ರದೇಶ ನಮ್ಮ ನಾಟಿ ಮಾಡಿದ ಒಂದು ಮೊದಲಿಗೆ ಮಾಡಿದ ಅದರಲ್ಲಿ ನಮಗೆ ಉತ್ತಮ ಬೆಳೆ ಸಿಗ್ತದೆ. ಇವಾಗ ಎಲ್ಲ ರೈತರು ಬೆಳೆಸಿ ಮತ್ತು ಮಾರುಕಟ್ಟೆಯಲ್ಲಿ ಅಧಿಕ ಗುಳ್ಳ ಬೆಳೆ ಬಂದಾಗ ದರ ಕುಂಠಿತ ಆಗ್ತದೆ. ಆದ್ದರಿಂದವಾಗಿ ಎರಡು ಹಂತದಲ್ಲಿ ಈ ಮಟ್ಟುಗುಳ್ಳವನ್ನು ಬೆಳೆಸ್ತಾರೆ. ಈ ಮಟ್ಟುಗುಳ್ಳಕ್ಕೆ ಮಾರುಕಟ್ಟೆಯಲ್ಲಿ ತುಂಬ ಡಿಮಾಂಡ್ ಉಂಟು.
ಹಾ. ಹಾ.
ಅಂದರೆ ಇದರ ಖಾದ್ಯ ಕೂಡ ಎಲ್ಲ ಸಮುದಾಯದವರು ಕೂಡ ಇದರಲ್ಲಿ ತುಂಬ ಬಗೆಯ ಖಾದ್ಯವನ್ನು ಮಾಡ್ತಾರೆ.
ಹೌದಾ?
ಅದರಲ್ಲೂ ಕೂಡ ಈ GSP ಸಮುದಾಯದವರು ಇದರ ಹಲವು ಬಗೆಯ ಖಾದ್ಯವನ್ನು ಮಾಡ್ತಾರೆ.
ಹಾ. ಹಾ ಹಾ.
ಇದು ತುಂಬ ಇದರ ಬೇಡಿಕೆ ಅಂತ ಹೇಳಿದರೆ ನಾವು Udupi, ಮಂಗಳೂರು, ಬ್ಯಾಂಗ್ಳೂರು ಮತ್ತು ಬೊಂಬಾಯಿ ಎಲ್ಲ ಮಾರುಕಟ್ಟೆ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್.
ಈ ಒಂದು ಮಾರುಕಟ್ಟೆ ಇವಾಗ ನಮ್ಮ ದುಬೈ ಮಾರುಕಟ್ಟೆ ಕೂಡ ಹೋಗ್ತದೆ.
ಓ.
ಅಲ್ಲದೆ ಕುವೈಟ್ ಮಾರುಕಟ್ಟೆ ಕೂಡ ನಾವು ಬೇಡಿಕೆ ಬಂದಾಗ ಕಳಿಸುವ ವ್ಯವಸ್ಥೆ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲದೆ ಇದರಲ್ಲಿ ಒಂದು ಗುಣ ಅಂತ ಹೇಳಿದರೆ ಇದರಲ್ಲಿ ಖಾದ್ಯದಲ್ಲಿ ಕೂಡ 100-200 ಬಗೆಯ ಖಾದ್ಯವನ್ನು ಮಾಡ್ತಾರೆ.
ಹ್ಮ್. ಒಬ್ಬ.
ಈ ಬಜ್ಜಿಯನ್ನು ಮಾಡ್ತಾರೆ, ಅದರ ಬಗ್ಗೆ ಕೆಲವು ಸುಕ್ಕ ಮಾಡ್ತಾರೆ, ಮತ್ತು ಕಬಾಬ್ ಮಾಡುವಂಥದ್ದು ಆಯ್ತು.
ಹ್ಮ್
ಇದು ಅಲ್ಲದೆ ಇವಾಗ ಇನ್ನು ಮುಂದಿನ ಇದರಲ್ಲಿ ಬೈ ಪ್ರಾಡಕ್ಟ್ಸ್ ಅಂತ ಹೇಳಿದರೆ ಉಪ್ಪಿನಕಾಯಿ ಮಾಡುವಂಥದ್ದು, ಮತ್ತು ಪೌಡ್ರ್ ಮಾಡುವಂಥದ್ದು, ಚಟ್ನಿ ಮಾಡುವಂಥದ್ದು.
ಹ್ಮ್. ಓಹೋ.
ಅಲ್ಲದೆ ಇದರೆಲ್ಲ ಡ್ರೈಯನ್ನು ಮಾಡಿ ಅದನ್ನು ಮಳೆಗಾಲದಲ್ಲಿ ಮಾರುಕಟ್ಟೆ ಮಾಡುವ ಒಂದು ವ್ಯವಸ್ಥೆಯನ್ನು ಕೂಡ ಈ ಇದರಲ್ಲಿ ಮಟ್ಟುಗುಳ್ಳವನ್ನು ಮಾಡ್ತದೆ. ಅಲ್ಲದೆ ಇದರಲ್ಲಿ ಒಂದು ರೋಗ ನಿವಾರಕ ಗುಣ ಕೂಡ ಉಂಟು. ನಮ್ಮ ಜೀವದಲ್ಲಿರುವ ವಿಷವನ್ನು ಹೋಗಲಾಡಿಸುವ ಒಂದು ಗುಣವು ಕೂಡ ಈ ಆಯುರ್ವೇದಿಕ ಗುಣವನ್ನ ಈ ಮಟ್ಟುಗುಳ್ಳ ಹೊಂದಿದೆ. ಆದ್ದರಿಂದವಾಗಿ ಇದಕ್ಕೆ ತುಂಬಾ ಬೇಡಿಕೆಯನ್ನ ನಮ್ಮ ಈ ಮಾರುಕಟ್ಟೆಗೆ ನಾವು ಕೊಡೋಕ್ಕೆ ಆಗದಷ್ಟು ಈ ಬೇಡಿಕೆಯನ್ನ ಈ ಮಟ್ಟುಗುಳ್ಳ ಹೊಂದಿದೆ.
ಓಕೆ, ಈಗ ಮಾರ್ಕೆಟ್ ಅಲ್ಲಿ ನಾವು ಎಲ್ಲ ತರದ ಗುಳ್ಳಗಳು ನೋಡ್ಲಿಕ್ಕೆ ಸಿಗ್ತದೆ. ಅದ್ರ ಒಟ್ಟಿಗೆ ಇದಿದ್ರೆ ಇದೇ Mattu gulla ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ?
ನಾವು ಇವಾಗ ಮಾರುಕಟ್ಟೆಯಲ್ಲಿ ಅಂತ ಹೇಳಿದ್ರೆ ಈ ಮಟ್ಟುಗುಳ್ಳವನ್ನ ನಾವು Udupi ಮಾರುಕಟ್ಟೆಯಲ್ಲಿ ಗ್ರಾಹಕರು ಬಂದು ಮಾರುಕಟ್ಟೆಯಲ್ಲಿ ಕೇಳಿದಾಗ ಅಲ್ಲಿ ಮಟ್ಟುಗುಳ್ಳ ಅಂತೇಳಿ ಕೊಡ್ತಾರೆ, ಬೇರೆ ಬೇರೆ ಗುಳ್ಳವನ್ನು ಕೂಡ, ಬದನೆಯನ್ನು ಕೂಡ.
Correct correct.
ಅದಕ್ಕಾಗಿ ನಾವು ಏನಂತ ಮಾಡಿದ್ದೇವೆ ಅಂದ್ರೆ ಈ ಸಂಘದ ಮುಖಾಂತರ ಅದಕ್ಕೊಂದು ಟ್ರೇಡ್ ಮಾರ್ಕ್ ಅಂತೇಳಿ ಈ ಮಟ್ಟುಗುಳ್ಳ ಒಂದು ಸ್ಟಿಕ್ಕರ್ ಅನ್ನ ಮಾಡಿದ್ದೇವೆ.
ಸ್ಟಿಕ್ಕರ್.
ಟ್ರೇಡ್ ರಿಜಿಸ್ಟ್ರೇಷನ್ ಆಕ್ಟ್ ಅಲ್ಲಿ ಇದು ಸ್ಟಿಕ್ಕರ್ ಅನ್ನ ಮಾಡಿದ್ದೇವೆ. ಇದರಲ್ಲಿ ವಾದಿರಾಜ ಸ್ವಾಮಿಯವರ ಚಿತ್ರ ಕೂಡ ಉಂಟು.
ಹಾ.
ಅಲ್ಲದೆ ಈ ಸ್ಟಿಕ್ಕರ್ ಇದ್ದದ್ದು ಮಾತ್ರ ಮಟ್ಟುಗುಳ್ಳ. ಈ ಮಾರುಕಟ್ಟೆ ಸ್ಟಿಕ್ಕರ್ ತೆಗೆದ್ರೆ ಅಂದ್ರೆ ವ್ಯಾಲ್ಯೂ ಹೋಗ್ತದೆ.
ಓಕೆ, ಅವರು ಸ್ಟಿಕ್ಕರ್ ತೆಗೆದು. ಓಕೆ.
ಆ ಸ್ಟಿಕ್ಕರ್ ಇದ್ರೆ ಮಾತ್ರ ಮಾರುಕಟ್ಟೆಯಲ್ಲಿ ಮಟ್ಟುಗುಳ್ಳ ಅಂತೇಳಿ ಬರ್ತದೆ. ಸ್ಟಿಕ್ಕರ್ ಇಲ್ಲದ್ದು ಮಟ್ಟುಗುಳ್ಳ ಅಲ್ಲ.
ಓಕೆ.
ಗ್ರಾಹಕರು ಇದನ್ನ ನೋಡಿ ಒಂದು ಅವರ ಒಂದು ಜಾಗೃತಿಗಾಗಿ ಸ್ಟಿಕ್ಕರ್ ಅನ್ನು ಅಳವಡಿಸಿದ್ದೇವೆ. ಗ್ರಾಹಕರು ಕೂಡ ಈ ಸ್ಟಿಕ್ಕರ್ ಇಲ್ಲದ ಗುಳ್ಳನ್ನು ತೆಗೆದು ಮೋಸ ಹೋಗದಾಗಿ ನೋಡ್ಕೊಳ್ಬೇಕಾಗ್ತದೆ.